ಈ ಥರ ಮೂವಿ ಮಾಡ್ತಾಯಿದ್ದೀರಿ, ratna movie ಅಂದರು. ಸರಿ ಸರ್, ನಾನು ಏನು ಅವರು ಎರಡು ನಿಮಿಷ ನನ್ನ ಸ್ಟೋರಿ ಹೇಳಿದಷ್ಟೇ. ಆಯ್ತು ಸರ್ ಮಾಡಿ, ನನ್ನ ಸಹಕಾರ ಏನು ಬೇಕಾ ಮಾಡ್ತೀನಿ ಅಪ್ಪು ಸರ್ಗೆ ಅಂತ ಹೇಳ್ಬಿಟ್ಟು ಅಷ್ಟೇ. ಆಮೇಲೆ ಒಂದಿನ ಕರೆದ್ರು, ತುಂಬ ಸಾರಿ ಕರೆದ್ರು, ಬನ್ನಿ ಸರ್ ಬನ್ನಿ ಸರ್ ಅಂತ. ಆದರೆ ಶೂಟಿಂಗೆಲ್ಲ ಕರೆದ್ರು, ಬನ್ನಿ ಸರ್ ಫಿಲಮ್ ನೋಡೋಕ್ಕಂತ. ಆದರೆ ನನಗೆ ಅವ್ರು ಹೇಳ್ತಾನೆ ಒಂಥರ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ. ಹ್ಞೂ ಆಯ್ತು ಸರ್, ಅದು ಏನು ಬೇಕಾ ಸಹಕಾರ ನಾನು ಮಾಡ್ತೀನಿ ಅಂತೇಳಿ ನಮ್ಮ ಡೈರೆಕ್ಟ್ರಿಗೂ ಹೇಳಿದೆ. ಸರ್ ನೀವು ಯಾವತ್ತು ಹೇಳ್ತೀರಿ ಹೇಳಿ, ಅದಕ್ಕೆ ಏನು ಬೇಕಾದ್ರೂ ನಾನು ಸಹಕಾರ ಕೊಡ್ತೀನಿ ಅಂತೇಳಿ. ಅದೇ ಥರ ಏ ಯಾವ ಥರ ಸಹಕಾರ ಆಗ್ತಾಯಿದೆ ನಮಗೂ ಗೊತ್ತಿಲ್ಲ, ಆ ಥರ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡೇ ಬಂದಿದೆ, ಏನು ತೊಂದರೆ ಇಲ್ಲದೆ ನಡ್ಕೊಂಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಈ ರತ್ನ ಮೂವಿಗಿರಬೇಕು.
ಆ, ನಮಸ್ತೆ. ಆ, ರತ್ನ ನಿಜವಾಗ್ಲೂ ಆ, ರತ್ನನೇ ಅಂತ ಹೇಳ್ಬೋದು ಅಪ್ಪು ಅವರು. ಯಾಕಂದರೆ ಅವರ ಸಿನಿಮಾ ನಾವು ಕೆಲಸ ಮಾಡದೇ ಇರಬಹುದು, ಆದರೆ ಅವರಿರೋ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಒಂದು ರೀತಿ ಖುಷಿಕರ ಸಂಗತಿ. ಇದೇ ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನೇನು ನೆಕ್ಸ್ಟ್ ವೀಕ್ ಮೋಸ್ಟ್ಲಿ ಅಪ್ಲೋಡಿಂಗ್ಗೆ ಹೋಗ್ತೀವಿ, ಡೈರೆಕ್ಟ್ರು ನಾನು.
ಅವಕಾಶ ಬಂದಾಗ. ಮತ್ತೆ ಓಟು ಸಿನಿಮಾ ಆಗಿ ಆ, ನನಗೆ ಆಫ್ಟರ್ ಒನ್ ಪಾಯಿಂಟ್ ಬಹಳ ಖುಷಿ ಆಗುತ್ತೆ ಬರೋದು ಸೆಟ್ಗೆ. ಅಂದ್ರೆ ನಾವೆಲ್ಲ we all become very good friends. Siri ಆಗ್ಬೋದು, ಆಶಿಕ್ ಆಗ್ಬೋದು, ಪ್ರವೀಣ್ ಅವ್ರು ಆಗ್ಬೋದು, ಅಥವಾ ಇವ್ರಿಬ್ರು ಆಗ್ಬೋದು. ಅಂದ್ರೆ ಆಫ್ಟರ್ ಒನ್ ಪಾಯಿಂಟ್ ಎಷ್ಟು ಮಟ್ಟಿಗೆ ಅಂದ್ರೆ, ಏ ನೀವೆಲ್ಲ ದೂರ ಕೂತ್ಕೊಳ್ಳಿ ಅನ್ನೋದು, ಅಂದ್ರೆ ತುಂಬಾ ನಗ್ತಾ ಇರ್ತೀರ ಇಲ್ಲಿ ಅಂತ. ಸೊ ತುಂಬಾ ಮಜಾ ಇತ್ತು ನಮ್ಗೆ ಅಂದ್ರೆ ಸೆಟ್ ಬರೋದು. ಆ, ತುಂಬಾ ಖುಷಿ ಖುಷಿಯಾಗಿ ಫಿಲ್ಮ್ ಮಾಡಿದೀವಿ ಅಂಡ್ ತುಂಬಾ ಹೊಸ ತರ ಇದೆ. ಅಂಡ್ ಸ್ಕ್ರಿಪ್ಟ್ ಓದ್ದಾಗಿಂದನೂ this is a very beautifully written and very sensitive script ಅಂತ ನನಗೆ ಅನ್ಸಿತ್ತು. And I am sure P R P production ಅವರ ಲೆಗಸಿ ನೋಡಿದ್ರೆ, the last nine films whatever they have done, ಅವ್ರು ಯಾವಾಗ್ಲೂ ಈ ತರದ ಒಂದು ಎಕ್ಸ್ಪೆರಿಮೆಂಟಲ್ ಮತ್ತೆ ಒಂದು ಹೊಸ ಅಪ್ರೋಚ್ ಅಲ್ಲಿ ನಿಂತಿರುವಂತಹ ಸಿನಿಮಾಗಳಿಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಸೊ ಈ ಸಿನಿಮಾದ ಗೆಲುವು ಕೂಡ ಈ ತರದ ಪೈಪ್ ಲೈನ್ ಅಲ್ಲಿರುವ ಇನ್ನೊಂದಷ್ಟು ಸಿನಿಮಾಗಳಿಗೆ ಎಂಕರೇಜ್ಮೆಂಟ್ ಆಗುತ್ತೆ. So which is why I think ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಎಲ್ಲವೂ ಬೇಕು. ಓಟುನ ನೋಡಿ ಗೆಲ್ಸಿ.
ಈ ರತ್ನ ಸಿನಿಮಾದ ಒಂದು ಸಹ ನಿರ್ಮಾಪಕರಾಗಿ ನಾವು ಇದರಲ್ಲಿದ್ದೀವಿ. ಈ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಡೈರೆಕ್ಟರ್ ಸರ್ ನಮಗೆ ಕೇಳಿದರು, ನಮ್ಮ ಅಣ್ಣವರು ಕೂಡ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಅದು ಆಯಿತು ಸರ್, ನೀವೇನಾದರೂ ಮಾಡಿರಿ, ಈ ಸಿನಿಮಾ ಚೆನ್ನಾಗಿದೆ, ನೀವೇನು ನಿಮ್ಗೇನು ಸಹಾಯ ಬೇಕೆಲ್ಲ ನಾವು ಮಾಡ್ತೀವಿ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಎಲ್ಲರೂ ಸಪೋರ್ಟ್ ಇರಬೇಕು, ಎಲ್ಲರೂ ಆಶೀರ್ವಾದ ಬೇಕು ಅಂತ ಹೇಳ್ತಾ ಬಸವರಾಜ್ ಸರ್ ಅವರು ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಸಾರಿ ಕರೆದಿದ್ದರು, ಬರೋಕ್ಕಾಗಲಿಲ್ಲ, ಬಟ್ ಈ ಸಲ ಕರೆದಿದ್ದಾರೆ.
ರಾಮು ಕರೂರ್ ಅಂತ ಹೇಳ್ಬಿಟ್ಟು ನಮ್ಮ ಬ್ರದರು, ಸಾರ್ ಜೊತೆನೇ ವರ್ಕ್ ಮಾಡಿದ್ದಾರೆ ಸಹ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ. ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.